Hi friends, ಎಲ್ಲರಿಗೂ ನಮಸ್ಕಾರ. Kannada tech king YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಅನ್ಬಾಕ್ಸಿಂಗ್ ಮಾಡೋಕೆ ಹೊರಟಿದ್ದು ಒಂದು ಲೇಸರ್ ಮೆಜರ್ಮೆಂಟ್ ಇನ್ಸ್ಟ್ರೂಮೆಂಟು, ಒಂದು Bosch ಕಂಪ್ನಿದು ಲೇಸರ್ ಮೆಜರ್ಮೆಂಟ್ ಇನ್ಸ್ಟ್ರೂಮೆಂಟ್ನ ನಾನು ಇವತ್ತು ಅನ್ಬಾಕ್ಸಿಂಗ್ ಮಾಡೋಕೆ ಹೊರಟಿದ್ದೀನಿ. ಬನ್ನಿ, ಅದ್ರ ಪ್ರೈಸ್ ಏನು, ಅದ್ರ ಟೆಕ್ನಿಕಲ್ ಸ್ಪೆಸಿಫಿಕೇಷನು ಮತ್ತು ಅದು ಹೇಗೆ ವರ್ಕ್ ಮಾಡುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ನಾವು ಏನಾದ್ರು ಲಾಂಗ್ ಡಿಸ್ಟೆನ್ಸ್ನ ನಾವೇನಾದ್ರು ಮೆಜರ್ಮೆಂಟ್ ಮಾಡಬೇಕಂದ್ರೆ ಏನು ಮಾಡ್ತೀವಿ ಅಂದರೆ ಆಲ್ಮೋಸ್ಟ್ ಇಲ್ಲ ಈ ಥರ ಟೇಪ್ ತೊಗೊಳ್ತೀವಿ. ರೋಲರ್ ಟೇಪ್ ಬರುತ್ತೆ, ಅಂದರೆ ಎರಡು ಮೀಟ್ರ್ ಟೇಪು, ಅದನ್ನು ತೊಗೊಂಡು ನಾವೇನು ಮಾಡ್ತೀವಿ, ಹಿಡ್ಕೊಂಡು ಮೆಜರ್ ಮಾಡ್ಕೊತಾ ಹೋಗ್ತೀವಿ. ಬಟ್ ಅದೆಲ್ಲ ಏನಾಗುತ್ತೆ ಅಂದರೆ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಎಷ್ಟು ಮೆಜರ್ಮೆಂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಆ ಜಾಗಕ್ಕೆ ಇಲ್ಲಿಂದ ಆ ಡಿಸ್ಟೆನ್ಸ್ಗೆ ಹೋಗಿ ನಿಂತ್ಕೊಂಡು ನಾವು ಮೆಜರ್ ಮಾಡಬೇಕಾಗತ್ತೆ. ಬಟ್ ಇವಾಗೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಬಂದಿರೋದ್ರಿಂದ ನಾವು ಲೇಸರ್ ಟ್ರ್ಯಾಕಿಂಗ್ ಮುಖಾಂತರ, ಒಂದು ಲೇಸರ್ ಮೆಜರ್ಮೆಂಟ್ ಇನ್ಸ್ಟ್ರೂಮೆಂಟ್ ಮುಖಾಂತರ ಇಲ್ಲಿ ನಿಂತ್ಕೊಂಡೇ ಸಹ ನಾವು ಯಾವ ಡಿಸ್ಟೆನ್ಸ್ ನಾವು ನೋಡ್ಬೇಕು, ಆ ಡಿಸ್ಟೆನ್ಸ್ ಎಷ್ಟು ಮೆಜರ್ಮೆಂಟು ಇದೆ ಅಂತ ಅಂದ್ಬಿಟ್ಟು ನಾವು ಮೆಜರ್ ಮಾಡ್ಬೋದು. ಈ ಒಂದು ಇನ್ಸ್ಟ್ರೂಮೆಂಟ್ಸ್ಗಳೆಲ್ಲ ಆಲ್ಮೋಸ್ಟ್ ಈಗ ಸಿವಿಲ್ ವರ್ಕ್ಗಳು ಯಾರು ಮಾಡ್ತಾ ಇರ್ತಾರೆ ಅವ್ರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಮನೇಲಿ ಯೂಸ್ ಮಾಡ್ಕೋಬೇಕಂತಂದರೆ ನಾರ್ಮಲ್ ಈ ಥರ ಟೇಪು, ಇನ್ನೊಂದು ರೋಲರ್ ಟೇಪ್ ಬರುತ್ತೆ, ಅದನ್ನೇ ಯೂಸ್ ಮಾಡ್ಕೋಬೋದು. ಯಾರು ಪ್ರೊಫೆಷ್ನಲ್ ಆಗಿ ಸಿವಿಲ್ ವರ್ಕ್ಗಳು ಮಾಡ್ತಾ ಇರ್ತಾರೆ ಅವ್ರಿಗೆ ಈ ಒಂದು ಇನ್ಸ್ಟ್ರೂಮೆಂಟು ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಪರ್ಚೇಸ್ ಮಾಡಿರೋದು ಒಂದು Bosch ಕಂಪ್ನಿದು ಪ್ರೊಫೆಷನಲ್ ಲೇಸರ್ ಮೆಜರ್ಮೆಂಟ್ ಇನ್ಸ್ಟ್ರೂಮೆಂಟು. ನೋಡಿ, ಇದ್ರ ಮಾಡೆಲ್ ನಂಬರ್ ಬಂದ್ಬಿಟ್ಟು L G M five zero two three G ಅಂತ ಅಂದ್ಬಿಟ್ಟು. ಇದೇನಪ್ಪ ಅಂತಂದರೆ ನಮಗೆ ಫಿಫ್ಟಿ ಫೈವ್ ಜೀರೋ ಅಂತಂದರೆ ಇದು ಅಪ್ ಟು ನಮಗೆ ಫಿಫ್ಟಿ ಮೀಟರ್ಸ್ ತನಕ ಇದರಲ್ಲಿ ನಾವು ಮೆಜರ್ ಮಾಡ್ಬೋದು. ಫ್ರೆಂಡ್ಸ್, ಇದರಲ್ಲಿ ನೋಡಿ ಫೀಚರ್ಸ್ ಏನೇನು ಕೊಟ್ಟಿದ್ದಾರೆ ಅಂತ ಅಂದರೆ ಇದು ಗ್ರೀನ್ ಲೇಸರ್ ಟೆಕ್ನಾಲಜಿ ಮತ್ತು ಇದು ಕಲರ್ ಡಿಸ್ಪ್ಲೇ ಇದೆ. ನೆಕ್ಸ್ಟ್ ಇದು ಫ್ಲಿಪ್ ಡಿಸ್ಪ್ಲೇ, ಅಂದರೆ ನಾವೀಗ ಒಂದು ಈ ಇನ್ಸ್ಟ್ರೂಮೆಂಟ್ನ ಹೀಗೆ ಮೇಲ್ಗೆ ಕೆಳಗಡೆ ಏನೇ ಮಾಡಿದ್ರು ಅದು ಡಿಸ್ಪ್ಲೇ ಫ್ಲಿಪ್ ಆಗುತ್ತೆ. ಜೊತೆಗೆ ಏನು ಮಾಡಿದ್ದಾರೆ, ಬ್ಯಾಟ್ರಿ ಇಂಡಿಕೇಟರ್, ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅಂತ ಇಂಡಿಕೇಟ್ ಮಾಡುತ್ತೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಇಲ್ಲಿ ಇದು ಟೆಕ್ನಿಕಲ್ ಡೇಟಾ ಏನು ಕೊಟ್ಟಿದ್ದಾರೆ ಅಂದರೆ zero point zero five ಮೀಟರಿಂದ fifty metre ತನಕ ಇದನ್ನ ಮೆಜರ್ ಮಾಡ್ಬೋದು. Zero point zero five metre ಅಂತಂದರೆ ನಮಗೊಂದು ಫಿಫ್ಟಿ ಎಮ್ ಎಮ್ ಅಂದರೆ ಫೈವ್ ಸೆಂಟಿಮೀಟರ್ ಮಿನಿಮಮ್ ಡಿಸ್ಟೆನ್ಸ್ ಇರುತ್ತೆ. ಮಿನಿಮಮ್ ಇಂದ ನಾವು ಮ್ಯಾಕ್ಸಿಮಮ್ ಫಿಫ್ಟಿ ಮೀಟರ್ ತನಕ ಇದನ್ನ ಮೆಜರ್ ಮಾಡ್ಬೋದು. ನೆಕ್ಸ್ಟ್ ಇದ್ರದ್ದು ಇದ್ರದ್ದು ಆ್ಯಂಗಲ್ಲು ನೀವು ಯಾವ angle zero to three sixty degree ಯಾವ ಆ್ಯಂಗಲ್ ಬೇಕಾದ್ರೂ ನೀವು ಇದನ್ನ ಟಿಲ್ಟ್ ಈ ಥರ ಟಿಲ್ಟ್ ಮಾಡಿಕೊಂಡು ನೋಡ್ಬೋದು. Next water proof I P sixty five ಇದ್ರದ್ದು ವಾಟರ್ ಪ್ರೂಫ್ ಕೊಟ್ಟಿದ್ದಾರೆ. ಮತ್ತು ಇದ್ರದ್ದು ಇನ್ನೊಂದು ವಿಶೇಷ ಏನು ಅಂತ ಅಂತಂದರೆ ನೀವು ಆ್ಯಂಗಲು ಸಹ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಯಾವ ಆ್ಯಂಗಲಲ್ಲಿ ನೀವು ಟಿಲ್ಟ್ ಮಾಡಿರ್ತೀರ ಅನ್ನೋದು ಸಹ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ನೋಡಿ, ಇದ್ರದ್ದು ಎಮ್ ಆರ್ ಪಿ ಬಂದ್ಬಿಟ್ಟು twelve thousand seven fifty rupees ಇದೆ. ಬಟ್ ಇದು ಅಮೆಝಾನ್ ನಮಗೆ ಆರು ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಇದು ಸಿಕ್ತು. ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು zero nine two thousand twenty three. ನೋಡಿ, ಆನ್ಲೈನ್ ಪರ್ಚೇಸ್ ಮಾಡಿದಾಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಥರ ಸೀಲ್ ಎಲ್ಲ ಕರೆಕ್ಟಾಗಿ ಹಾಕಿದಾರಾ ಏನು ಅಂತ ಅನ್ನೋದು ನೋಡ್ಕೊಳ್ಬೇಕು. ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣ, ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. ಇದ್ರದ್ದು ಸ್ಟ್ಯಾಂಡರ್ಡ್ ಯಾವ ಥರ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ನಮಗೆ ಇದು ತೋರಿಸುತ್ತೆ ಅಂದರೆ ಅದು ಇಂಟರ್ನ್ಯಾಷನಲ್ ಲೆವೆಲ್ ಒಂದು I S O standard ಇದೆ. I S O norm one six three three one dash one ಇದ್ರದ್ದು ಸ್ಟ್ಯಾಂಡರ್ಡ್ ಇದೆ. ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣ, ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನೋಡಿ ಎರಡು ಶೆಲ್ ಕೊಟ್ಟಿದ್ದಾರೆ. ಜೊತೆಗೆ ಅಬ್ಸರ್ವ್ ಮಾಡ್ತಿರ್ಬೋದು ಇದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಒಂದು ಲೇಸರ್ ಮೆಜರ್ಮೆಂಟ್ ಇನ್ಸ್ಟ್ರೂಮೆಂಟ್, ಮತ್ತಿನ್ನೇನು ಕೊಟ್ಟಿದ್ದಾರೆ ಬಾಕ್ಸಲ್ಲಿ? ಓಕೆ, ಒಂದು ಯೂಸರ್ ಮ್ಯಾನ್ಯುವಲ್ ಇಷ್ಟೇ ಇಲ್ಲಿ ಕೊಟ್ಟಿರೋದು. ನೋಡಿ, ಇಲ್ಲಿ ನಮಗೆ ಅವರಿಲ್ಲಿ ಡಿಸ್ಪ್ಲೇಲಿ ಕೊಟ್ಟಿದ್ದಾರೆ. ಈ ಒಂದು ರ್ಯಾಪರ್ ಇದೆ, ತೆಗಿಬೇಕಾಗತ್ತೆ. ಇಲ್ಲಿ ಇದೊಂದು ಲೇಸರ್ ಮೆಜರ್ಮೆಂಟ್ ಟ್ರ್ಯಾಕಿಂಗ್ಗೆ ಇಲ್ಲಿ ಫಂಕ್ಷನ್, ಇದು ಸೆಟ್ಟಿಂಗ್ಸು, ಇದು ರಿಟರ್ನು, ಈ ಥರ ಬರೋದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಬನ್ನಿ, ಜೊತೆಗೆ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು, ನಾವೀಗ ಟ್ರೈಪ್ಯಾಡ್ ಏನಾರು ಯೂಸ್ ಮಾಡಬೇಕು ಅಂತ ಅಂದರೆ ಟ್ರೈಪ್ಯಾಡ್ ಸ್ಲಾಟು ಸಹ ಇಲ್ಲಿ ಕೊಟ್ಟಿದ್ದಾರೆ. ಇದು ನಿಮ್ಮ ಇದು ನಮಗೆ ಇದಕ್ಕಿಂತ ಈಗ ಇದು ಈ ಒಂದು ಇನ್ಸ್ಟ್ರೂಮೆಂಟ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಇದು ರೇಂಜಸ್ಸಲ್ಲಿ ಬರುತ್ತೆ. ಇದು ಒಂದು fifty metre ranges, thirty metre ranges, forty metre ranges, fifty ಆದಮೇಲೆ ಫಿಫ್ಟಿ ಮೀಟರ್ ರೇಂಜಸ್ಸಲ್ಲೇ ವಿತ್ ಬ್ಲೂಟೂತ್ ಬರುತ್ತೆ. ಮತ್ತು eighty metres, eighty metres with Bluetooth, ಮತ್ತು ಒನ್ ಫಿಫ್ಟಿ ಮೀಟರ್ಸು. ಆ ಒನ್ ಫಿಫ್ಟಿ ಮೀಟರ್ಸು ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ವಿತ್ ಕ್ಯಾಮ್ರಾ ಬರುತ್ತೆ. ಬ್ಲೂಟೂತ್ ಟೆಕ್ನಾಲಜಿ ಇತ್ತಂತಂದರೆ ನೀವು ಒಂದು ಆ್ಯಪ್ ಮುಖಾಂತರ ನೀವು ಒಂದು ಡ್ರಾ ಮಾಡಿಬಿಟ್ಟು ಆ ಡ್ರಾಗೆ ನೀವು ಈ ಒಂದು ಮೆಜರ್ಮೆಂಟ್ನ ಸಿಂಕ್ ಮಾಡ್ಬೋದು. ಅದು ಸಹ ಆಪ್ಷನ್ ಇದೆ. ಇದು ಇದರಲ್ಲಿ ಬ್ಲೂಟೂತ್ ಇಲ್ಲ, ಬ್ಲೂಟೂತ್ ಇಲ್ಲದೆ ಇರೋ ಆಪ್ಷನು. ಬನ್ನಿ ಇದಕ್ಕೆ ಶೆಲ್ ಹಾಕ್ಬಿಟ್ಟು ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಇದು ಡಿಸ್ಪ್ಲೇ ತೆಗೆಯೋಣ. ತೆಗೆದ್ಬಿಟ್ಟು ಫ್ರೆಂಡ್ಸ್ ಇಲ್ಲಿ ಆನ್ ಬಟನ್ ಕೊಟ್ಟಿದ್ದಾರೆ, ಆನ್ ಮಾಡೋಣ. ನೋಡಿ ಡಿಸ್ಪ್ಲೇ ಬರ್ತೈತೆ. ಯಾವುದು ಫಸ್ಟ್ ಇದು ಲ್ಯಾಂಗ್ವೇಜ್ ಸೆಟ್ಟಿಂಗ್ ಕೇಳುತ್ತೆ. ಲ್ಯಾಂಗ್ವೇಜ್ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಂಗ್ಲೀಷ್ ಸೆಲೆಕ್ಟ್ ಆಯಿತು. ನೋಡಿ ಜಸ್ಟು ಇಲ್ಲಿ ನಿಮಗೆ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಇಲ್ಲಿ ಮೀಟರಲ್ಲಿದೆ. ಇದು ನಾವು ಮೀಟರಲ್ಲಿ ಮತ್ತು ಸೆಂಟಿಮೀಟರಲ್ಲಿ, ಇಂಚಲ್ಲಿ ಮತ್ತು ಫೀಟಲ್ಲಿ ಈ ಥರ ನಾಲ್ಕು ಯೂನಿಟ್ಸಲ್ಲೂ ಸಹ ಇದನ್ನ ನಾವು ಮೆಜರ್ಮೆಂಟ್ ತೊಗೊಳ್ಬೋದು. ಇವಾಗ ನೋಡಿ ಇದು ಮೀಟರ್ ಇದೆ. ಈಗ ನಾನೇನು ಮಾಡ್ತೀನಿ, ಜಸ್ಟು ನಾ ಒಂದು ಈ ಈ ಇಲ್ಲಿಗೂ ಮತ್ತು ಅಲ್ಲಿಗೂ ಇರೋ ಡಿಸ್ಟೆನ್ಸ್ ಹಿಂಗೆ ಮೆಜರ್ ಮಾಡ್ತೀನಿ. ನೋಡಿ ಇಲ್ಲಿಗೂ ಅಲ್ಲಿಗೂ ನನಗೆ ಒನ್, ನೀವು ಅಬ್ಸರ್ವ್ ಮಾಡ್ತಾ ಇರೋದು one point two four metre ತೋರಿಸ್ತೈತೆ. For example ನಾವು ಚೆಕ್ ಮಾಡೋಣ, ಈ ಒಂದು ಬಾಕ್ಸೇ ತೊಗೊಳ್ಳೋಣ. ನೋಡಿ ಈ ಒಂದು ಈ ಈ ಈ ಜಾಗದಿಂದ ಈ ಬಾಕ್ಸ್ಗಿರೋ ಡಿಸ್ಟೆನ್ಸ್ ಎಷ್ಟಂತ ಮೆಜರ್ ಮಾಡೋಣ ಬನ್ನಿ. ಗ್ರೀನ್ ಲೇಸರ್ ಲೈಟಲ್ಲಿ ಹೋಗಿದೆ ನೋಡಿ, zero point three four four metre ಇದ್ರದ್ದು. ನೋಡಿ ಇದ್ರ ಮೆಜರ್ಮೆಂಟ್ ಈ ಥರ ತೋರಿಸ್ತೈತೆ. ಈ ಥರ ಮೀಟರ್ಸು ಪ್ಲಸ್ ಸೆಂಟಿಮೀಟರು ಮತ್ತು ಫೀಟ್ಸು ಇಂಚಸ್ಸು ಈ ಥರ ನಾಲ್ಕು ಒಂದು ಯೂನಿಟ್ಸಲ್ಲೂ ಇದನ್ನ ಮೆಜರ್ ಮಾಡ್ಬೋದು. ಇದು ರೆಕಮೆಂಡ್ ಮಾಡೋದು ಯಾರಿಗೆ ಅಂತಂದರೆ ಯಾರು ಪ್ರೊಫೆಷ್ನಲಿ ಸಿವಿಲ್ ವರ್ಕ್ ಮಾಡ್ತಾರೆ ಅವರು ಇದನ್ನು ತೊಗೊಳ್ಬೋದು. ಇದಕ್ಕಿಂತ ನೀವು ಮನೆ ಪರ್ಪಸ್ಗಂತ ಅಂದರೆ ಇದಕ್ಕಿಂತ ಲೋವರ್ ವರ್ಷನ್ ಒಂದು ತರ್ಟಿ ಮೀಟರ್ದು ಒಂದು ಮ್ಯಾಕ್ಸಿಮಮ್ ರೇಂಜ್ ಅದು ಬರುತ್ತೆ, ಅದನ್ನು ತೊಗೊಳ್ಬೋದು. ಫ್ರೆಂಡ್ಸ್ ಬನ್ನಿ ಈ ಒಂದು ಇನ್ಸ್ಟ್ರೂಮೆಂಟ್ಗಳಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ಅಂದ್ಬಿಟ್ಟು ನೋಡೋಣ. ಇಲ್ಲಿಂದ ಡೈರೆಕ್ಟಾಗಿ ನಿಮಗೆ ಡಿಸ್ಪ್ಲೇ ಗೊತ್ತಾಗಲ್ಲ, ಅದರಿಂದ ನಾನು ಮೊಬೈಲಲ್ಲಿ ಇದನ್ನ ರೆಕಾರ್ಡ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಆನ್ ಬಟನ್ ಇದೆ, ಇದೊಂದು ಮೈನಸ್ ಬಟನ್ ಇದೆ, ಇದು ಬಂದು ಪ್ಲಸ್ ಬಟನ್, ಇದು ಒಂದು ಮೆಜರ್ಮೆಂಟ್ ಫಂಕ್ಷನ್ಸು, ಇದು ಫಂಕ್ಷನ್ ಬಟನು, ಇದು ಸೆಟ್ಟಿಂಗು, ಇದು ಆನು ಆಫು ರಿಟರ್ನು, ಇದು ಫೇವ್ರೇಟ್ಸ್. ನಾವು ಯಾವ್ದಾದ್ರು ಮೆಜರ್ಮೆಂಟ್ಸ್ನ ಇದರಲ್ಲಿ ನಾವು ಸ್ಟೋರ್ ಮಾಡಿಕೊಂಡಿದ್ರೆ ಇದ್ರಲ್ಲಿ ನೋಡ್ಬೋದು. ಬನ್ನಿ ಇವಾಗ ಆನ್ ಮಾಡೋಣ. ಈ ಥರ ಆನ್ ಆಗುತ್ತೆ. ನೆಕ್ಸ್ಟು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇವಾಗ ಇಲ್ಲಿ ನೋಡಿ, ಇಲ್ಲಿ ಫಂಕ್ಷನ್ಸ್ ಅಂತ ಇದೆ. ನಾವಿಲ್ಲಿ ಫಂಕ್ಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ನಾವು ಏನು ಮೆಜರ್ ಮಾಡಬೇಕು, ಲೆಂತ್ ಮೆಜರ್ ಮಾಡಬೇಕಾ, ಅಥವಾ ನೋಡಿ ಇಲ್ಲಿ ಕಂಟಿನ್ಯೂಸ್ ಮೆಜರ್ಮೆಂಟ್ ಮಾಡಬೇಕಾ, ಇಲ್ಲ ಏರಿಯಾ ಮೆಜರ್ ಮಾಡಬೇಕಾ, ಇಲ್ಲ ಕ್ಯೂಬ್ ಮೆಜರ್ ವಾಲ್ಯೂಮ್ ಮೆಜರ್ ಮಾಡಬೇಕಾ, ಇಲ್ಲ ಇನ್ನೊಂದೇನಿದೆ ಅಂತಂದರೆ ಇಲ್ಲಿ ಇಂಡೈರೆಕ್ಟ್ ಮೆಜರ್ಮೆಂಟು ಮತ್ತು ವಾಲ್ಸ್ ಏರಿಯಾ ಈ ಥರ, ಮತ್ತು ಶೇಕ್ ಔಟು, ಈ ಥರ ಡಿಫ್ರೆಂಟ್ ಲೆವೆಲ್ಸು, ಮತ್ತು ಇದು ಸೇವ್ಡ್ ಮೆಮೊರಿ, ಇಂಟರ್ನಲ್ ಮೆಮೊರಿ ಏನಿದೆ ಅಂತ ಅಂದ್ಬಿಟ್ಟು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫಂಕ್ಷನ್ಸಲ್ಲಿ ಇದನ್ನು ಮೆಜರ್ ಮಾಡ್ಬೋದು. ನೆಕ್ಸ್ಟು ನಾವೇನಾರು ಈಗ ಫಾರ್ ಎಕ್ಸಾಂಪಲು ಇವಾಗ ನೋಡಿ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತು ಅಂದರೆ ಇಲ್ಲಿ ನೋಡಿ ಈ ಥರ ಬರುತ್ತೆ. ಇಲ್ಲಿಂದ ನಾವು ಇಲ್ಲಿಗೆ ಎಲ್ಲಿ ನಾವು ಇದು ಮಾಡ್ತೀವಿ ಅಬ್ಸರ್ವ್ ಮಾಡ್ಬೋದು. ಈಗ ನೋಡಿ ಈಗ ಈ ಡಿಸ್ಟೆನ್ಸಿಂದ ಆ ಡಿಸ್ಟೆನ್ಸ್ಗೆ ನಾನು ಎಷ್ಟು ಅಂತ ನಾನು ಮೆಜರ್ ಮಾಡಬೇಕು ಅಂತಂದರೆ, ಇವಾಗ ನೋಡಿ ನಾನು ಜಸ್ಟು ಹಿಂಗೆ ಬಟನ್ ಒತ್ತುತ್ತೀನಿ, ಅಲ್ಲಿ ಒಂದು ಲೈಟ್ ಹೋಗುತ್ತೆ. ನೋಡಿ one feet one point zero seven feet ಇದೆ ಅಂತ ಇರುತ್ತೆ. ಫ ಇದು ನೆಕ್ಸ್ಟು ಇದ್ರ ಸೆಟ್ಟಿಂಗ್ ಬಂತು ಅಂತ ಅಂದರೆ ಇಲ್ಲಿ ನೋಡಿ ನೀವು ಅಬ್ಸರ್ವ್ ಮಾಡಿ, ಸೆಟ್ಟಿಂಗ್ಸಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತಂದರೆ ಇದು ಒಂದು ಫೇವ್ರೆಟ್ ಒಂದು ಇದ್ರಲ್ಲಿ ಒಂದು ಟ್ವೆಂಟಿ ಮೆಮೊರಿನ ಇಲ್ಲಿ ಸೇವ್ ಮಾಡ್ಕೋಬೋದು, ಅದೊಂದು ಫೇವ್ರೆಟ್ ಮೆಮೊರೀಸ್ ಅಂತ ಇದೆ. ಅದಾದಮೇಲೆ ನೆಕ್ಸ್ಟು ಇದು ಬಂದ್ಬಿಟ್ಟು ನಮಗೆ ರೆಫ್ರೆನ್ಸ್ ಲೆವೆಲು. ಅಂದರೆ ರೆಫ್ರೆನ್ಸ್ ಲೆವೆಲ್ ಅಂತಂದರೆ ನಾವು ಈ ಈ ಸೆ ಈ ಒಂದು ಮೆಜ ಇನ್ಸ್ಟ್ರೂಮೆಂಟ್ ಇದೆಯಲ್ಲ, ಈ ಈ ಬಾಟಮ್ ರೆಫರೆನ್ಸಾ ಇಲ್ಲ ಟಾಪ್ ರೆಫರೆನ್ಸಾ ಇಲ್ಲ ಸೆಂಟರ್ ರೆಫರೆನ್ಸಾ ಅಂತ ಬರುತ್ತೆ. ನೋಡಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಸೆಟ್ಟಿಂಗ್ ಹೋಯ್ತು ಅಂತಂದರೆ ನೋಡಿ ಅಲ್ಲಿ ಅಲ್ಲಿ ಮೂರು ಆಪ್ಷನ್ಸ್ ಕೊಟ್ಟಿದ್ದಾರೆ. ಟಾಪಾ, ಈ ಈ ಒಂದು ಟಾಪ್ ರೆಫರೆನ್ಸಾ ಇಲ್ಲ ಈ ಸೆಂಟರ್ ರೆಫರೆನ್ಸಾ ಬಾಟಮ್ ರೆಫರೆನ್ಸಾ ಅಂತ ಕೊಟ್ಟಿದ್ದಾರೆ. ನೀವು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟು ಬಂದು ವಾಲ್ಯೂಮ್, ಈ ಒಂದು ಈಗ ಬೀಪ್ ಸೌಂಡ್ ಬರ್ತಾ ಇದೆಯಲ್ಲ ಅದ್ರ ವಾಲ್ಯೂಮು ಮತ್ತು ಅದ್ರ ಬ್ರೈಟ್ನೆಸ್ಸು ಮತ್ತು ಬ್ಯಾಟ್ರಿ ಇಂಡಿಕೇಷನು ಇಲ್ಲಿದೆಯಲ್ಲ, ಇದು ಬಂದು ನಮಗೆ ಯೂನಿಟ್ ಚೇಂಜಸ್ಸು. ಇದು ನಾವು ಸೆಲೆಕ್ಟ್ ಮಾಡ್ಕೊಳ್ತಂದರೆ ಈಗ ನೋಡಿ ನಾನು ಅವಾಗಲೇ ಹೇಳ್ದಂಗೆ ಫೀಟು ಅಥವಾ ಇಲ್ಲಿದೆ ನೋಡಿ ಸೆಂಟಿಮೀಟರು, ಮೀಟರು, ಈ ಥರ ನಮಗೆ ಯಾವುದು ಒಂದು ಮೆಜರ್ಮೆಂಟ್ ಬೇಕೋ ಆ ಒಂದು ಮೆಜರ್ಮೆಂಟ್ಗೆ ನಾವು ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಆಲ್ಮೋಸ್ಟ್ ನಾವು ಮೆಜರ್ ಮಾಡೋದು ಇಲ್ಲ ಮೀಟರಲ್ಲಿ ಮೆಜರ್ ಮಾಡ್ತೀವಿ, ಇಲ್ಲ ಅಂತಂದರೆ ನಾವು ಫೀಟಲ್ಲಿ ನಾವು ಮೆಜರ್ ಮಾಡ್ತೀವಿ. ಇಷ್ಟು ಇದ್ರದ್ದು ಒಂದು ಫಂಕ್ಷನ್ಸು. ಮತ್ತು ನಾನು ನಿಮ್ಗೆ ಅವಾಗಲೇ ಹೇಳಿದೆ ಇದ್ರ ಆ್ಯಂಗಲ್ ಇದರಲ್ಲಿ ನಾವು ಮೆಜರ್ ಮಾಡ್ಬೋದು ಅಂತ ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ ಈಗ ಟಿಲ್ಟ್ ಆ್ಯಂಗಲ್ ಇದೆ ನೋಡಿ. ಇವಾಗ ಈಗ ನೋಡಿ ಇದು ಡಿಗ್ರಿ ಯಾವ ಥರ ತೋರಿಸ್ತೈತೆ ಅಂದರೆ ನಮಗೆ ಇವಾಗ ಫಾರ್ ಎಕ್ಸಾಂಪಲು ಹಿಂಗಿದೆ ಅಲ್ಲ, ಹಿಂಗಿತ್ತು ಅಂತ ಅಂದರೆ ಅದ್ರದ್ದು ಮೆಜರ್ಮೆಂಟ್ ನೋಡಿ ಅದು ಆ್ಯಂಗಲ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಅದು ತೋರಿಸ್ತೈತೆ. ನೆಕ್ಸ್ಟು ನಾನು ಅವಾಗಲೇ ಟಿಲ್ಟ್ ಡಿಸ್ಪ್ಲೇ ಅಂತ ಅಂದೆ. ಇವಾಗ ನೋಡಿ ಇವಾಗ ಹೀಗೆ ಇಟ್ಕೊಂಡಿದ್ದೀನಿ, ಇಲ್ಲಿ ನೋಡಿ ಹೀಗೆ ಇಟ್ಕೊಳ್ತೀನಿ ಮತ್ತು ಹೀಗೆ ಇಟ್ಕೊಳ್ತೀನಿ. ನೀವು ಹೇಗೆ ಇಟ್ಕೊಳ್ಳಿ ಹಾಗೆ ಅದು ನಮಗೆ ಡಿಸ್ಪ್ಲೇ ತೋರಿಸುತ್ತೆ. ಇದು ಒಂದು ಬೇಸಿಕ್ ಫೀಚರ್ಸ್ ಆಗಿತ್ತು. ಈ ಒಂದು ಇನ್ಸ್ಟ್ರೂಮೆಂಟು ಸಿವಿಲ್ ವರ್ಕಲ್ಲಿ ಪ್ರೊಫೆಷನಲ್ ವರ್ಕ್ ಯಾರಿರ್ತಾರೆ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿವರೆಗೂ ಈ ಒಂದು ಡಿವೈಸು ಹೇಗೆ ವರ್ಕ್ ಆಗುತ್ತೆ ಮತ್ತು ಅದ್ರ ಫಂಕ್ಷನ್ಸ್ ಏನಂತ ನೋಡಿದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಈ ಒಂದು ಇನ್ಸ್ಟ್ರೂಮೆಂಟ್ನ ನೀವು ಪರ್ಚೇಸ್ ಮಾಡಬೇಕಂದ್ರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.